ಸವಿ ಸವಿ ನೆನಪು ಸಾವಿರ ನೆನಪು, ಬಾಲ್ಯದ ನೆನಪುಗಳು ನಿಮಗೂ ಇದೆಯೇ? ಕೇಳುವ ಶಬ್ದಕ್ಕೆ ನೆಟ್ಟ ಕಿವಿ ಮನಸ್ಸು, ಶಬ್ದಕ್ಕೆ ತಕ್ಕ ಹೆಜ್ಜೆ ಹಾಕಬೇಕಾದ ತಪಸ್ಸು, ಕಿವಿಗೆ ಚಿರುಕಿನ ಮೆದುಳಿನ ಜಾಗೃತಿಯ ಪಾಠ ಹೇಳುವ ಆಟ ಕೆರೆ ದಡದಾಟ. ಗೀಟಿನ ಕೋಟೆಯ ಮಧ್ಯೆ ಒಂಟಿ ಕಾಲಿನಲ್ಲಿ ಕುಂಟು, ಹಿಡಿಯಲು ಬಂದರೆ ತಪ್ಪಿಸಿಕೊಳ್ಳುವ ಮೋಜು, ಮೈ ಕೈಕಾಲಿಗೆ ಆಯಾಸದ ಆಯಾಮ, ಅಂಗಳದಲ್ಲಿ ಆಟ ಕುಂಟಾಟ. ಭಾರ ಹೊರಲು ಎಳೆಯ ವಯಸ್ಸಲ್ಲಿ ಅಭ್ಯಾಸ, ಅತಿ ಸರಳವಾದ ಮುದ್ದರ ಆಟ ಅವ್ವ ಅಪ್ಪಚ್ಚಿ. ಕುದುರೆಯ ಸಾಲು ಮೇಲೆ ಹಾರುವ ಸವಾರ, ಸಾಲಿನಲ್ಲಿ ಏರುವ ಭಾರದ ಜೊತೆಗೆ ಸವಾರನ ಬೆರಳುಗಳು ಊಹಿಸುವ ಸಮಸ್ಯೆ, ಇಷ್ಟೆಲ್ಲ ಜಟಿಲಗಳ ಆಟ ಕೀಲಾಟ. ಮರವೇರಿದ ಮಂಗಗಳು ಎಸೆದ ಕಡ್ಡಿ ತರಲು ಸಮಯದ ಬಿಡುವು, ಹಿಡಿಯಲು ಬಂದರೆ ಮತ್ತೆ ಮೇಲೇರು, ಇಲ್ಲ ಜಿಗಿದು ಮುಟ್ಟು ಕಡ್ಡಿಯ ಚೂರು. ಮರ ಏರುವ ಜಿಗಿಯುವ ಮೋಜಿನ ಆಟ ಮರಕೋತಿಯಾಟ. ಕಲ್ಲು ಜೋಡಿಸಬೇಕು ಸರಸರ, ನಿಧಾನ ಮಾಡಿದಲ್ಲಿ ಚೆಂಡಿನ ಹೊಡೆತದ ರುಚಿ, ಮೈ ಬಗ್ಗಿಸಿ ತಪ್ಪಿಸಿಕೊಳ್ಳುವ ಜಾಣಾಕ್ಷತೆ ಬೇಡುತ್ತದೆ ಈ ಆಟ ಲಗೋರಿ ಆಟ. ಕೋಲು ದಾರಿಯ ಕಲ್ಲು, ಕೋಲು ಎಗರಿಸುವ ಜೋರು, ಎಲ್ಲ ಸೇರಿ ಕೋಲು ಎಗರಿಸುತ್ತಾ ಸರಿಯುವುದು ದಾರಿ, ಸೋತವ ಕುಂಟಬೇಕು ಸರಿದ ದಾರಿ. ಕಲ್ಲು ಮೇಲಿಲ್ಲದ ಕೋಲನ್ನು ಹಿಡಿದರೆ ಗೆದ್ದೆ, ಇಲ್ಲ ಕುಂಟಿ ಬಟ್ಟೆಯಾಗುವುದು ಒದ್ದೆ. ಕಲ್ಲು ಪರಾಣಿ ಆಟದಲ್ಲಿ. ಟೋಪಿ ಅಥವಾ ಚೌಕವನ್ನು ಬಚ್ಚಿಟ್ಟು ಓಡಿ ಬೆನ್ನ ಹಿಂದಿಟ್ಟಾಯಿತು. ಸೂಕ್ಷ್ಮ ಅರಿತರೆ ಪರವಾಗಿಲ್ಲ, ಮೈ ಮರೆತು ಕುಳಿತರೆ ಬೀಳುವುದು ಖಚಿತ. ಮೃದು ಹೊಡೆತಗಳ ಮೋಜಿನಾಟ ಟೋಪಿ ಆಟ. ಸಣ್ಣ ಸಣ್ಣ ಬಣ್ಣ ಬಣ್ಣಗಳ ಗೋಲಿಗಳೊಂದಿಗೆ ಸರಸ, ಕಣ್ಣ ಗುರಿ ಬೆರಳ ಶಕ್ತಿಗಳ ಪ್ರಯೋಗ, ಜಾಗ ಯಾವುದಾದರೂ ಆಯಿತು, ಮೈ ತರಚಿಕೊಂಡು ದೇಕಬೇಕಾಯಿತು ಸೋತು.